ಕೆಲ ಸಮಯದ ಹಿಂದೆ ಬಿಗ್ ಬಾಸ್ ತಂಡಕ್ಕೆ ಒಂದು ಸಂದೇಶ ತಲುಪಿದೆ. ಸದಸ್ಯರೊಬ್ಬರ ನಿಕಟ ಕುಟುಂಬದಲ್ಲಿ ಒಂದು ತುರ್ತು ಪರಿಸ್ಥಿತಿ ಉಂಟಾಗಿದ್ದು, ಈ ಸಂದರ್ಭದಲ್ಲಿ ಅವರ ಅವಶ್ಯಕತೆ ಬಿಗ್ ಬಾಸ್ ಮನೆಗಿಂತ ಅವರ ಸ್ವಗೃಹದಲ್ಲಿ ಅವರ ಕುಟುಂಬದವರಿಗೆ ಹೆಚ್ಚು ಅಗತ್ಯವಿದೆ. ಸುರೇಶ್,
ಬಿಗ್ ಬಾಸ್,
ಈ ಮನೆಗಿಂತ ನಿಮ್ಮ ಸ್ವಗೃಹದಲ್ಲಿ ನಿಮ್ಮ ಉಪಸ್ಥಿತಿ ಈಗ ಬಹಳ ಮುಖ್ಯ.
ಬಿಗ್ ಬಾಸ್ ಏನು ರೀಸನ್ ಅಂತ?
ಚಿಂತಿಸಬೇಡಿ, ತಿಳಿಯಬೇಕಾದ್ದು ಖಂಡಿತ ತಿಳಿಯುತ್ತೆ.
Okay Bigg Boss.
ನಿಮ್ಮ ವಸ್ತುಗಳನ್ನು ಪ್ಯಾಕ್ ಮಾಡಿ ನೀವು ಬಿಗ್ ಬಾಸ್ ಮನೆಯಿಂದ ಕೂಡಲೇ ಹೊರಡಬೇಕಿದೆ. ಕೆಲ ಸಮಯದ ಹಿಂದೆ ಬಿಗ್ ಬಾಸ್ ತಂಡಕ್ಕೆ ಒಂದು ಸಂದೇಶ ತಲುಪಿದೆ. ಸದಸ್ಯರೊಬ್ಬರ ನಿಕಟ ಕುಟುಂಬದಲ್ಲಿ ಒಂದು ತುರ್ತು ಪರಿಸ್ಥಿತಿ ಉಂಟಾಗಿದ್ದು, ಈ ಸಂದರ್ಭದಲ್ಲಿ ಅವರ ಅವಶ್ಯಕತೆ ಬಿಗ್ ಬಾಸ್ ಮನೆಗಿಂತ ಅವರ ಸ್ವಗೃಹದಲ್ಲಿ ಅವರ ಕುಟುಂಬದವರಿಗೆ ಹೆಚ್ಚು ಅಗತ್ಯವಿದೆ. ಸುರೇಶ್,
Bigg Boss,
ಈ ಮನೆಗಿಂತ ನಿಮ್ಮ ಸ್ವಗೃಹದಲ್ಲಿ ನಿಮ್ಮ ಉಪಸ್ಥಿತಿ ಈಗ ಬಹಳ ಮುಖ್ಯ.
Bigg Boss ಏನು ರೀಸನ್ ಅಂತ?
ಚಿಂತಿಸಬೇಡಿ, ತಿಳಿಯಬೇಕಾದ್ದು ಖಂಡಿತ ತಿಳಿಯುತ್ತೆ.
Okay Bigg Boss.
ನಿಮ್ಮ ವಸ್ತುಗಳನ್ನು ಪ್ಯಾಕ್ ಮಾಡಿ ನೀವು ಬಿಗ್ ಬಾಸ್ ಮನೆಯಿಂದ ಕೂಡಲೇ ಹೊರಡಬೇಕಿದೆ. ಹೋಗಿ ಬನ್ನಿ.
Okay Bigg Boss, thank you Bigg Boss. ಚೆನ್ನಾಗಿರಿ, ಚೆನ್ನಾಗಿ ಆಟ ಆಡಿ. Thank you, thank you Vicky, thank you Manjanna.
ಧನ್ಯವಾದಗಳು.
Big Boss, Big Boss, Big Boss, Big Boss, Big Boss.